ದಯಮಾಡಿ ಎಲ್ಲ ಗೌರವಾನ್ವಿತರು ಬರಗೂರು ಮೇಷ್ಟ್ರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ವಿನಂತಿಸ್ಕೊಳ್ತೇವೆ. Doctor M Veerappa Moily sir, doctor Chandrashekhara ಕಂಬಾರರು, doctor Sharan Kumar Limbale ಅವರು, ಶ್ರೀಮತಿ ಶೈಲಜಾ ಟೀಚರ್ ಅವರು, ಪುಟ್ಟಣ್ಣ ಅವರು ಮತ್ತು ಬರಗೂರು ಮೇಷ್ಟ್ರ ಕುಟುಂಬದವರು. ಕುಟುಂಬದವರು ಅಂದರೆ ಕೇವಲ ವೇದಿಕೆ ಮೇಲಿರುವಂತಹ ಮಗ ಸೊಸೆ ಮಾತ್ರ ಅಲ್ಲ, ನಾವೆಲ್ಲರೂ ಇಡೀ ಕನ್ನಡದ ಬಳಗವೇ, ಬರಗೂರರ ಬಳಗವೇ ಇಲ್ಲಿ ನೆರೆದು ಅವರಿಗೆ ಪ್ರೀತಿಯ ಸ್ನೇಹ ಗೌರವವನ್ನು ಸಲ್ಲಿಸಿ.
ಅಣ್ಣ ಒಂಚೂರು ಸರ್, ಒಂಚೂರು ಹಂಗೆ ಒತ್ತಿ ಸರ್. ಅಣ್ಣ ಒಂಚೂರು ಕ್ಯಾಮ್ರಾ ಹಿಂದೆ ತಗೊಳ್ಳಿ.
ಬೆವರು ನನ್ನ ದೇವರು ಎಂದು ಭಾವಿಸಿ ಶ್ರಮ ಸಂಸ್ಕೃತಿಗೆ ಸೈದ್ಧಾಂತಿಕ ಆಯಾಮ ನೀಡಿದಂತಹ
ಅಣ್ಣ ಒಂಚೂರು ಕ್ಯಾಮ್ರಾ ಹಿಂದೆ ಮುಂದಕ್ಕೆ ಹೋದ್ರೆ ಹೆಂಗಣ್ಣ?
ಬೆವರು ಮನುಷ್ಯ ಸಮಾಜದ ಮೂಲ. ಕತ್ತಲಿಂದ ಬೆಳಕಿಗೆ, ಬೆಳಕಿನಿಂದ ಕತ್ತಲಿಗೆ ಸೇತುವೆ ಕಟ್ಟುತ್ತಾ ಬಂದ ಬೆವರು ನಮ್ಮ ನಡುವಿನ ಒಂದು ಚಾರಿತ್ರಿಕ ಪ್ರಕ್ರಿಯೆ.
ಅಲ್ಲ ಅಣ್ಣ, ಒಂಚೂರು ಹಿಂದೆ ತಗೊಳ್ಳಿ, ಝೂಮ್ ಹಾಕಿ ಅಂತ ನಿಮ್ಮ ಕ್ಯಾಮ್ರಾ ಫ್ರೇಮಲ್ಲಿ ಬರ್ತಾ ಇಲ್ವಾ?
ಹಗಲಿರುಳೆನ್ನದೆ ನಿರಂತರ ಕ್ರಿಯಾಶೀಲತೆಯಲ್ಲಿ ಮಗ್ನವಾದ ಈ ಬೆವರು ಮೂಲತಃ ಬೆಟ್ಟ ಗುಡ್ಡಗಳಲ್ಲಿ ಬದುಕನ್ನು ಹುಡುಕಿದೆ. ತನ್ನ ತೊಡಗುವಿಕೆಯ ಮೂಲಕ ಬುದ್ಧಿ ಭಾವಗಳನ್ನು ಒಳಗೊಳ್ಳುತ್ತಾ ಸೃಜನಶೀಲ ನೆಲೆಗಳನ್ನು ನಿರ್ಮಾಣ ಮಾಡುತ್ತಾ ಸಂಸ್ಕೃತಿಯನ್ನು ವಿಸ್ತರಿಸುತ್ತಾ ಬಂದಿದೆ.
ಸರ್ ಹಂಗೆ ಇರಿ ಸರ್.
ಒಟ್ಟಾರೆ ಇದೊಂದು ಮನುಷ್ಯ ಚರಿತ್ರೆ, ಎಂದೂ ಬತ್ತದ ಅಕ್ಷಯ ಪಾತ್ರೆ.
ಗಣೇಶ ಒಂದ್ ಸ್ವಲ್ಪ ಹಿಂದೆ ಬಾ. ಗಣೇಶ ಒಂದ್ ಸ್ಟೆಪ್ ಹಿಂದೆ ಬಾ, ಹಿಂದೆ ಬಾ.
ಇದು ನಮ್ಮ ಪ್ರೀತಿಯ ಬರಗೂರರು ತಮ್ಮ ಇಡೀ ಎಪ್ಪತ್ತೈದು ವರ್ಷಗಳ ವಸಂತಗಳನ್ನ ಕಳೆದಿರುವಂತಹ ಬರಗೂರರ ಜೀವನದಲ್ಲಿ ಅಳವಡಿಸಿಕೊಂಡು ಬಂದಿರುವಂತಹ ಬರಗೂರಿಗೆ ಮತ್ತೊಮ್ಮೆ ನಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಜಾಗ ಬಿಡ ಸರ್. ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ ಸರ್, ಬರ್ಗುಡ್ ಸರ್ ಈ ಕಡೆ.
ಇವಾಗೆಲ್ಲ ವಿಸಿಲ್ ಬರ್ತಾನೆ ಇಲ್ವಲ್ಲ, ಅವರು ಬರಗೂರು ಮೇಷ್ಟ್ರಿಗೆ ಗೌರವ ಸಮರ್ಪಣೆ ಮಾಡ್ತಿದ್ದಾರೆ. ಜೊತೆಯಲ್ಲಿ ವಿಶೇಷವಾಗಿ ಇದೇ ಸಂದರ್ಭದಲ್ಲಿ ಬರಗೂರಿನ ಹುಟ್ಟೂರಾದ ಬರಗೂರಿನ ಜನಪ್ರತಿನಿಧಿಗಳು ಹೆಮ್ಮೆಯಿಂದ ವೇದಿಕೆಗೆ ಬರ್ತಾ ಇದ್ದಾರೆ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಇದೇ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತೇನೆ, ಇತರ ಎಲ್ಲ ಅವರ ಅಭಿಮಾನಿಗಳು
ಸರ್ ವೀರಪ್ಪ ಮೊಯ್ಲಿ ಸರ್,
ಉಳಿದವರು ದಯಮಾಡಿ ಹೇಳ್ತಾ ಇದ್ದೀನಿ, ಈ ವೇದಿಕೆಯ ಕಾರ್ಯಕ್ರಮದ ನಂತರ ನಾವು ಛಾಯಾಚಿತ್ರ ಮತ್ತು ಸನ್ಮಾನಕ್ಕೆ ಅವರಿಗೆ ಅವಕಾಶ ಮಾಡಿಕೊಡುತ್ತೆ. ರವೀಂದ್ರ ಅವರಿಗೆ ತಾವು ಹೆಸರನ್ನ ಕೊಡ್ಬೋದು, ಅವ್ರು ಹೊರಗಡೆ ಇದ್ದಾರೆ. ಮತ್ತು ಫ್ಯಾಮಿಲಿ
ಸರ್ ಒಂದ್ ನಿಮಿಷ ಸರ್.
ಮೂರ್ನೂರು ಬೇಡ, ಮೂರು ಫ್ಯಾಮಿಲಿ ಸಾಕು.
ನಾನು ಫೋಟೋ ತೆಗ್ಸ್ತೀನಿ. ಹೋಗು ಹೋಗು, ಅವ್ರ ಜೊತೆಗೆ ಹೋಗು.
ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಡಾಕ್ಟರ್ ಹಂಸಲೇಖ ಸರ್.
ದೀಪ ದೀಪ ದೀಪ.
ಫಿಲಂ ಚೇಂಬರ್ ಅಧ್ಯಕ್ಷರು ಶ್ರೀಯುತ ಸುರೇಶ್ ಅವರು, ಉಮೇಶ್ ಬಣಕಾರ್ ಅವರು, ವಿಶ್ವನಾಥ್ ಅವರು,
ಸರ್ ಹಿಂಗೆ ಹಂಸಲೇಖ ಸರ್ ಈ ಕಡೆ.
ಲಹರಿ ವೇಲು ಅವರು
ಸರ್ ಈ ಕಡೆ ಈ ಕಡೆ ತಿರುಗಿಸಿ.
ಹಾಗೂ ರಮೇಶ್ ಯಾದವ್ ಅವರು. ದಯಮಾಡಿ ದಯಮಾಡಿ ಆಸೀನರಾಗಬೇಕು ಅಂತ ವಿನಂತಿಸ್ಕೊಳ್ತೇವೆ. ಕಂಬಾರರ ಮಾತನ್ನು ಕೇಳಬೇಕು ನಾವು.
ಫೋಟೋಗ್ರಾಫರ್ ಇದ್ದಷ್ಟು ಸಮಸ್ಯೆ ಆಗತ್ತೆ.